ಸುಮಾ, ಏ ಸುಮಾ,
ಹಾ, ಹೇಳ್ರಿ.
ಏನ್ ಮಾಡತ್ತಿ ಒಳಗ?
ಏನ್ ಅಡಿಗೆ ಮಾಡತ್ತಾನ ನೋಡ್ರಿ.
ಅಲ್ಲ, ಗಾರ್ ಏನ್ ಮಾಡಿದೇನೇನ?
ಗಾರಿ ಇದನ್ನೈತ್ರಿ, ಮಜ್ಜಿಗೆ ಐತಿ ಕೊಡ್ರಿ.
ತಗೊಂಬ ಒಂದ್ ಗ್ಲಾಸ್.
ಹೇಳ್ರಿ. ಸರಿ.
ಅಲ್ಲ, ತಂಗಿ ಚಿನ್ನು ಇನ್ನ ಸಾಲಿ ಹೋಗಿಲ್ಲ?
ಇನ್ನ ಹೋಗಿಲ್ರಿ, ಇನ್ನ ಹೋಗಿದಾಳ್ರಿ. ಈಗ ಡಬ್ಬಿ ಮಾಡತ್ತೇನ್ರಿ ಆಕಿಗೆ ರೀ.
ಹಾ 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 ಕಳ್ಸ್ ಕಳ್ಸ್, ವೇಳೆ ಆಗುದ್ರೊಳಗಾಗಿ ಕಾಲೇಜ್ ಹೋಗ್ಬೇಕಿ. ಮತ್ ತಡ ಆತಂದ್ರ ಹಿಂದ್ಗಡೆ ಮತ್ತೆ ಅಲ್ಲಿ ಒದರಾಡ್ತಾರ.
ಅದನ್ನ ಬ್ಯಾಗ್ನೆ ಹಾಕಿ ಇಡ್ತಾನ ಗಪ್ರಿ.
ಹಾ, ಅಷ್ಟ ಮಾಡಿ ಕಳ್ಸ್.
ಡಬ್ಬಿ ಕಟ್ಟೇನ್ರಿ, ಅದನ್ನ ಬ್ಯಾಗ್ನೆ ಹಾಕ್ತಾನ್ರಿ. ಅನ್ಕ ಆಕಿ ರೆಡಿ ಆಗತ್ತಾಳ್ರಿ, ಹೋತಾರ.
ಅಪ್ಪ, ನಾ ಕಾಲೇಜ್ಗೆ ಹೋಗಿ ಬರ್ತೇನೆ.
ಹಾ, ಹೋಗಿ ಬಾ. ಚಿನ್ನು, ನಿಲ್ ತಂಗಿ. ತಂಗಿ, ಚೆನ್ನಾಗ ಹೋಗಿ ಬಾ. ಬಸ್ನ್ಯಾಗ ಮಂದಿ ಚಲೋ ಇರ್ಬೋದು.
ಹಾ ಅವ್ವ.
ಆರಾಮ್ ಹೋಗಿ ಆರಾಮ್ ಬರ್ತವ.
ಹಾ ಅವ್ವ.
ನಾ ಇಲ್ಲಿ ತಳಗ್ ಚಂದ ಮಾಡಿದಂದ್ರ ಕಾಲೇಜ್ ತಕ ತಳಗ್ ಚಂದ ಮಾಡುದು, ಅಲ್ಲಿ ಹೋಗಿ ಚಂದ ಬರ್ತದ ನೋಡ್.
ಹಾ ಅವ್ವ.
ನನ್ನ ಹೆಸರು ತರ್ಬೇಕ.
ಹಾ ಹಾ ಅವ್ವ. ಅಪ್ಪ, ನಾ ಹೋಗಿ ಬರ್ತೇನೆ.
ಹೊಂಟೇನ? ಬಾ, ನಿಲ್ ತಂಗಿ. ಅಲ್ಲ ಸುಮಾ, ಏನ್ ಹೇಳಕತ್ತಿ ಆಕಿಗೆ?
ಏನ್ ಹೇಳ್ಬೇಕ್ರಲ್ಲ, ಬೆಳೆದ ಹೆಣ್ಮಗಳ ಹರಿಯದ ಹೆಣ್ಮಗಳದಾಳ್ರಿ, ಕಾಲೇಜ್ ಹೊಂಟಾಳು, ಮತ್ತ ಆಕಿಗ್ ಬುದ್ಧಿ ಮಾತ್ ಹೇಳಿ ಕಳ್ಸ್ಬೇಕ್ರಲ್ಲೇ.
ಅಲ್ಲ, ನನ್ನ ಮಗಳಾಟ ಹುಚ್ಚ ತಿಳ್ಕೊಂಡೆನ್ನಿ? ಆಕಿನ ಸಣ್ಣಕ್ಕೀಗ ಹೈಸ್ಕೂಲ್ ಮುಗಿಸಿ ಕಾಲೇಜ್ ಹೊಂಟಾಳ. ಯಾವ ತಪ್ಪ ಯಾವ ಸರಿ ಅನ್ನೋದು ಆಕಿಗೆ ಗೊತ್ತೈತಿ. ಅಲ್ಲ, ಮ್ಯಾಗಿನ ಮ್ಯಾಗ ಬರೇ ಬುದ್ಧಿ ಮಾತು ಹೇಳೋದ ಆತ್ ನಿಂದ.
ಕಾಲೇಜ್ ಹೊಂಟಾಳ ಅಂದ್ರ ಆಕಿಗೆ ಹೇಳಿ ಕಳ್ಸ್ಬೇಕ್ರ. ಅದ್ ಹೆಣ್ಮಕ್ಳಿಗೆ ಹೇಳುದ ರೀತಿ ಪದ್ಧತಿ ಐತ್ರಿ ಅದಕ್ರಿ.
ಇರ್ಲಿ ಹೇಳ, ಯಾವಾಗ ಆಕಿ ತಪ್ಪು ಮಾಡೋದಿಲ್ಲ. ನನ್ನ ಮಗಳ ಬಾಳ ಶಾಣೆ ಅದಾಳ. ಅಲ್ಲ, ಅದನ್ನ ತಿನ್ಬೇಡ ಇದನ್ನ ತಿನ್ಬೇಡ ಅಂತ ನನ್ನ ಮಗಳಿಗೆ ಆಕಿ ಗುಡ ಇದ್ದವ್ರೆಲ್ಲ ಏನಾರ ಏನಾರ ತಗೊಂಡು ತಿಂತಿರ್ತಾರ. ಅಂತದ್ರಾಗ ನನ್ನ ಮಗಳ ನೋಡ್ಕೊತ ನಿಲ್ಬೇಕನ? ತಂಗಿ, ನಿಮ್ಮವ್ವ ಹಂಗ ಹೇಳ್ತಾಳ, ನೀ ಏನು ಚಿಂತೆ ಮಾಡ್ಬೇಡ, ತಗೋ. ಹಂಗ ಹೇಳ್ತಾಳ, ನೀ ಮನಸ್ಸು ಹಚ್ಕೋಬೇಡ.
ಇಲ್ಲ.
ನಿನಗೆ ಏನ್ ಬೇಕೋ ತಗೋ, ಖುಷಿಯಾಗಿ ಹೋಗಿ ಖುಷಿಯಿಂದ ಬಾ.
ಹಾ,
ಹಾ
ಹೋಗಿ ಬಾರ.
ಹೋಗಿ ಬರ್ತೇನೆ.
ಹೋಗಿ ಬಾ.
ಏನ್ರಿ ಮಗಳಿಗೆ ಬುದ್ಧಿ ರೀತಿ ಹೇಳಾತನ್ರಿ. ಯಾನ್ ಮಗಳ ಮುಂದ ಅಸಹ್ಯ ಮಾಡ್ತಾರ? ಬೆಳದ್ ನಿಂತ ಮಗಳದಾಳ್ರಿ, ಮಗಳ ಮುಂದ ಅಸಹ್ಯ ಮಾತಾಡ್ತಾರ್ಲಿ ಹಂಗೆಲ್ಲಾರಿ.
ಅಲ್ಲ, ಮತ್ತ ನೀನು ಹಂಗ ಅನ್ನಾಕತ್ತಿದ್ದಿ, ಅದಕ್ಕ ಮಾತಿಗೆ ಮಾತು ಒಂದು ಮಾತು ಹೇಳಿದ್ನಿ. ಯಾಕ ಮಗಳ ಮುಂದೆ ಹೇಳ್ರ ಅಸಹ್ಯ ಆತ ನಿನಗ?
ಹೇಳ್ಬೇಕ್ರಿ, ಹೆಣ್ಮಕ್ಳಿಗೆ ಹಂಗ ಹೋಗುತ್ನ್ಯಾಗ ಅವ್ರಿಗೆ ಎಲ್ಲಿ ಹೋದ್ರುನು ಅವ್ರಿಗೆ ನಮ್ಮದ ನೆನಪಿರ್ಬೇಕ್ರಿ. ನಮ್ಮ ಅಪ್ಪ ಅವ್ವ ನಮ್ಗ ಹಿಂಗ್ ಬುದ್ಧಿ ರೀತಿ ಹೇಳಿ ಕಳ್ಸ್ಯಾರ, ನಾವ್ ಹೆಂಗ್ ಇರ್ಬೇಕ ಅನ್ನೋದು ಅವ್ರಿಗೆ ಆ ತಲ್ಯಾಗ ಇರ್ಬೇಕ. ನಾನ ಹೋಗುತ್ನ್ಯಾಗ ಬರ್ತ್ನ್ಯಾಗ ಹೆಣ್ಮಕ್ಳ ನಮ್ ಮಾಡಿ ಕೊಡೋಸ್ತಕ ನಮ್ಗ್ ಹೇಳೋದ್ ಧರ್ಮ ಐತ್ರಿ ಅದ.
ಏ ಒಳ್ಳೆ ಹೇಳಕ್ಕೆ ಬಾ, ಇನ್ನೊಂದ್ಸಲ ಹೇಳಂಗಿಲ್ಲ, ಅಸಹ್ಯ ಆತ ಆಮೇಲೆ ಅಮ್ಮವ್ರಿಗೆ.
ಬರ್ರಿ.
ಬಾ, ಇರ್ಲಿ ಬಾ. ಅಲ್ಲ, ಬರೀ ಒಣ ಮಾತ ಹೇಳ್ಕೊತ್ಕೊಂಡಿತ್ತು ಏನ? ಹೊಟ್ಟಿಗೆ ಏನಾದ್ರು ಒಂದ್ ಸ್ವಲ್ಪ ಮಾಡ್ತೀಯೋ?
ಅಡಿಗೆ ಎಲ್ಲಾ ರೆಡಿ ಮಾಡೇನ್ರಿ, ಸ್ಟಾರ್ಟ್ ಮಾಡ್ತಾನ ಬರ್ರಿ.
ಹೌದು.
ಹಾ ರೀ.
ಇರ್ಲಿ. ಅವ್ ಮುರಾರಿ ಎಲ್ಲಿ ಗಪ್ಪ ಆಗ್ಯಾನಲ್ಲ ಹರ್ಯಾಗಿಂದ?
ಹೊರಗೆ ಏನ್ ಹೆಂಡಿ ತೆಗಿಯತ್ತಿದ್ರಲ್ಲ.
ನಾನು ಆ ಗಿಡಗಳಿಗೆ ಒಂದ್ ಸ್ವಲ್ಪ ನೀರ್ ಹಾಕಂದಿದ್ನಿ, ಏನ್ ನೀರದ ಹಾಕಿದೋ ಇಲ್ಲೋ, ಏನ್ ಕೆಲಸ ಮಾಡತ್ತಾನೋ ಒಂದಿಟ್ಟು ಪತ್ತೆನ ಇಲ್ಲ ನೋಡ. ಹರ್ಯಾಗ ಹೋಗ್ಯಾನ ಏನ.
ಬಂದ್ ನೋಡ ನೆನಸೊಟ್ಟಿಗೆ ಯಾವಾಗ ನೋಡ್ತಿ ಅವಾಗ ಈ ಕೋಳಿ ಆಡ್ಸೋದು ಒಂದ ಆಗೈತಿ.
ಹೇಳಿ ದಗದಾನ ಮಾಡ್ಯಾನಿಲ್ಲ ಆಂಬಲ್ರಿ.
ಆದ್ರೂ ಬಾಳ್ ಒಳ್ಳೆ ಮನುಷ್ಯ.
ಒಳ್ಳೆಯದಾನ್ರಿ, ಹೇಳಿ ದಗದ ಎಲ್ಲಾ ನಿಯತ್ನೆ ಮಾಡ್ತಾನ್ರಿ.
ಹೌದೌದು, ಹೇಳಿದ ಕೆಲಸ ಎಲ್ಲ ಮಾಡ್ತಾನ. ಪ್ರಾಣಿ ಪಕ್ಷಿಗಳು ಅಂದ್ರ ಬಾಳ ಮಾಯ ಇವಾಗ.
ಬಾಳ್ ಮಾಯರಿ.
ಅಲ್ವಾ, ಗಿಡಗಳಿಗೆ ನೀರ್ ಹಾಕತ್ ಹೇಳಿದ್ನಿಲ್ಲ, ಬರೇ ಈ ಹುಂಜ ಆಡ್ಸೋದ ಆತ್ ನಿನ್ ಹೊತ್ತ. ಗಿಡಗಳಿಗೆ ನೀರ್ ಹಾಕತ್ ಹೇಳಿದ್ನಿ, ಹಾಕಿದಿ ಇಲ್ಲೋ? ಮೊದಲ್ ಮೋಟರ್ ಚಾಲು ಮಾಡಿದಿಲ್ಲ, ನೀರ್ ಬಿಡತ್ ಹೇಳಿದ್ನಿ ಅದನ್ನ.
ಈ ದನಗಳ ಹಿಂಡಿ ಹಾಲ್ ಹಾಕ್ತಾ ಹಿಂಡಿ. ಎಲ್ಲಾ ಮಾಡ್ತಾನ್ರಿ ದಗದ ದಗದ ಕ್ಯಾನೆ.
ಇರ್ಲಿ ಹೇಳ, ಅದನ್ನ ಕೋಳಿ ಬಿಟ್ಟು ಬಾ ಗುಡಾರ್ದಾಗ. ಹಾ, ಕೆಲಸ ಐತೆ, ಕೆಲಸ ಐತಿ, ಬಿಟ್ಟು ಬಾ ಹೇಳ್ತಾನ.
ಹಾ,
ಪ್ಯಾಟೆ ಹೋಗಿ ಬರಕ್ಕೆ.
ಬಿಟ್ ಬರ ಹೋಗ್.
ಹಾ, ಪ್ಯಾಟೆಗೆ ಹೋಗಿ ಬರಕ್ಕೆ. ಹೌದೌದು. ಬಾ, ಬಿಟ್ಟು ಬಾ. ಕೆಲಸ ಮಾಡಿದ ಸಾಕಿನ, ಜರ ಪ್ಯಾಟೆಗೆ ಹೋಗಿ ಬಾ. ಮನಿ ಸಾಮಾನ ಎಲ್ಲಾ ಆಗೈತಿ ಅಂತ ಹೇಳಿ ನಿಮ್ ಸಾವ್ಕಾರ ಹೇಳಕತ್ತಾಳ. ಹಾ, ಹಿಡಿದನ. ಊರಾಗ ಹೋಗಿ ನಮಗ್ ಏನ್ ಬೇಕಾದ್ನೆಲ್ಲ ತಗೊಂಬ, ಇದ್ರಾಗೆಲ್ಲ ಬರ್ದನ.
ಏನ್ರಿ ಏನ್ರಿ ಅವ್ನ ಕೈಯಾಗ ಹಿಂಗ್ ಚೀಟಿ ಕೊಟ್ ರೊಕ್ಕ ಕೊಟ್ ಕಳಸ್ತಾರಿ, ಮತ್ ಯಾನದಿ ಅವಂಗ ಯಾನ್ ಗೊತ್ತಾಗುದ್ರ, ಮೂಕ್ ಮನುಷ್ಯಾರ ಅವ್.
ತರ್ತಾನಲ್ಲ, ಅಲ್ಲೆಲ್ಲ ಹೇಳಿದನಲ್ಲಿ.
ಹೇಳಿದರಿ?
ಹಾ, ಫೋನ್ ಮಾಡಿ ಹೇಳಿನಿ. ನೀವು ಹೋಗೋದಟ್ಟ ತಡ, ಎಲ್ಲ ಪ್ಯಾಕ್ ಮಾಡಿ ಕೊಡ್ತಾರ ಅವ್ರ. ಹಿಡಿಯೋ ರೊಕ್ಕ ತಗೋ, ಏನ್ ಬೇಕೆಲ್ಲ ತಗೊಂಬ, ಅಲ್ಲೆಲ್ಲ ಬರ್ದ ನೋಡದ್ರಾಗ. ಹಾ ಹಾ ತಗೋ ತಗೋ. ಏನ್ ಹೇಳಿದ್ ಗೊತ್ತೈತೆ ನಾವು?
ಏನ್ ಹೇಳಿದ್ರಿ?
ಸಂತೋಷನ ಅಂಗಡಿಗೆ ಹೋಗಿ ಪಟ್ಟಿ ತಿಂದು ಬರ್ತಾನತ್ತಾನ.
ಪಟ್ಟಿ ತಿಂತಂತರಿ, ತಿನ್ ತಿನ್.
ಹಾ, ಚಟ ಐತಿ ಏನ್ಲಿ ಪಾಪ, ಏನೋ ಪಾಪ ಖರ್ಚು ಮಾಡಂಗಿಲ್ಲ ಬಿಡಂಗಿಲ್ಲ.
ಯಾನ್ ಅವ್ರ ಕೋಟಿ ಗಟ್ಲೆ ಎಲ್ಲಿ ಎಲ್ಲಿ ಕಳಿದೈತ್ರಿ, ತಿನ್ರಿ ಅವ್.
ಅದ ಅದ ಹೋಗಿ ಬರ್ಲಿ ಅವ್ರು.
ಬರ್ರಿ, ಎಳೆ ಆತ್ರಿ, ಅವ್ ಸಂತಿ ತಗೊಂಡ್ ಬರ್ತಕ ಊಟ ಮಾಡ್ಕರಿ ಬರ್ರಿ.
ನಡಿ, ನೀನು ಊಟ ಮಾಡಿಲ್ಲ?
ನಾನು ಮಾಡಿದ್ ನೀವ್ ಮಾಡ್ತಕ ನಾ ಹೆಂಗ್ ಮಾಡ್ತೇನ್ರಿ?
ಹಾ, ನಡಿ.
ಅಲ್ಲ ಇಷ್ಟ ಟೈಮ್ ಆತು, ಕಾಂತೇಶ್ ಯಾಕೆ ಇನ್ನ ಬರ್ಲಿಲ್ಲ? ಮೊದ್ಲ ನಂಗ್ ಕಾಲೇಜಿಗೆ ಬರೋ ಟೈಮ್ ಆಗೈತಿ. ಹಲೋ ಕಾಂತೇಶ್, ಎಲ್ಲದಿ? ಟೈಮ್ ಬಾಳ ಆಗೈತಿ, ಜಲ್ದಿ ಬಾ. ಎಷ್ಟು ದಾರಿ ಕಾಯೋದ್ ನಿಂದ, ಬೇಗ ಬಾ. ಅಲ್ಲ, ನಿಂಗ್ ಎಷ್ಟರ ಹೇಳೋದು, ಒಂದ್ ಸ್ವಲ್ಪ ಟೈಮ್ ಐತೆ ನಿಲ್ಲಿ. ಅಲ್ಲ, ಎಷ್ಟೊತ್ ಕಾಯೋದು? ಮೊದ್ಲ ಟೈಮ್ ಆಗೈತ್ ಕಾಲೇಜಕ್ಕ.
ಏನ್ ಮಾಡುದು ಬಂಗಾರಿ, ಬರ್ಲಾಕ ಒಂದ್ ಸ್ವಲ್ಪ ತಡ ಆತು. ಒಂದ್ 5 ನಿಮಿಷ ನಿಲ್ಲುದ್ಲ.
ನಡಿ ನಡಿ, ಶಾನೆ ಅದಿ, ಮೊದ್ಲ ಕಾಲೇಜಿಗೆ ಟೈಮ್ ಆಗೈತಿ.
ಇಷ್ಟು ಬೇಗ ಹೋಗುದಾ?
ಮತ್ತ?
ಯಾಕೆ ದಿನ ನಿಲ್ಲೋ ಟೈಮ್ ಒಂದ್ 5 ನಿಮಿಷ ನಿಲ್ಲಕ್ ಆಗಂಗಿಲ್ಲ ನಿನಗ?
ಕಾಲೇಜಿಗೆ ಟೈಮ್ ಆಗೈತಿ, ಬಾ ಬೇಗ.
ಹ್ಮ್ ಹ್ಮ್ ಹ್ಮ್.
ಅದ್ನೆಲ್ಲ ಗಾಡಿ ಮೇಲೆ ಇರ್ತೇನೆ, ಬಾ ಇವಾಗ.
ಹ್ಮ್ ಹ್ಮ್ ಹ್ಮ್.
ತಿರ್ಸ್ಕೋ ಗಾಡಿ.
ಹತ್ ಹತ್.
ಆಯ್ತು, ನನ್ ಕಾಲೇಜ್ ಬಸ್, ನಾನು ಇಳಿತೇನೆ.
ಕಟ್.
ಹೋಗ್ತೇನೆ.
ಕಾಲೇಜ್ ಬಿಟ್ಟು ಬಾ, ಕಾಲ್ ಮಾಡ.
ಹಾ, ಮಾಡ್ತೇನೆ.
ಬರ್ತೇನೆ ಜರ.
ಹ್ಮ್.
ಮತ್ತೆ ಹೋದಿ ಅಲ್ಲರೇ?
ಇಲ್ಲ.
ಹಾ.
ಹ್ಮ್.
ಮತ್ ನಾ ಮೊನ್ನೆ ಹೇಳಿದ್ದೇನ್ ಮಾಡಿದ್ನಿ?
ಏನು?
ನಿನ್ ನೆನಪಿಲ್ಲನ?
ಇರ್ಲಿ, ಇವಾಗ ನಂಗೆ ಟೈಮ್ ಆಗೈತಿ, ನಿಂಗ ಸಾಯಂಕಾಲ ಕಾಲ್ ಮಾಡ್ತೇನೆ.
ಬಿಟ್ಟು ಕಾಲ್ ಮಾಡ.
ಹ್ಮ್.
ಚಿನ್ನು ರೇ ಫೋನು ರಿಸೀವ್ ಮಾಡೋಳು, ಕಾಲೇಜ್ ಬಿಟ್ಟೈತಿ, ಟೈಮ್ ಆಗೈತಿ, ಇನ್ನ ಯಾಕೆ ಬರೋಳಕಿ ಏನ? ನೋಡ್, ಒಂದ್ 5 ನಿಮಿಷ ನಿಂತ ಏನಾಗ್ತೈತಿ. ಇಷ್ಟೊತ್ತಾಗ ಯಾಕೆ ಫೋನ್ ಮಾಡ್ರು ಫೋನ್ ರಿಸೀವ್ ಮಾಡುವಲ್ಲಿ? ಕಾಲೇಜ್ ಬಿಟ್ಟು ಅಷ್ಟೊತ್ತಾಯ್ತ.
ಮತ್ತ ನನಗ್ ನೀನ್ ಎಷ್ಟ್ ಕಾಯ್ಸಿದ್ಯಲ್ಲ, ಒಂದ್ ಸ್ವಲ್ಪ ತಡ ಆಯ್ತ್ ತಗೋ. ಗೊತ್ತಾಯ್ತು ಈಗ್ರಿ ಕಾಯ್ಸೋಳಿಗೆ ಎಷ್ಟು ನೋವಾಗುತ್ತೆ ಅಂತ.
ಹಿಂಗೈತೇನಿದ?
ಹ್ಮ್.
ಹತ್ ಹತ್. ಅದೇನ್ ಮಾತಾಡ್ಬೇಕಂತಿದ್ದಲ್ಲ?
ಹ್ಮ್.
ಹೇಳಲ್ಲ ಮತ್ತೇನ?
ಅಲ್ಲೇ ಹೇಳ್ತೀನಿ ನಡಿಯಲ್ಲ.
ಅಲ್ಲಿ ಹೇಳೋದ್ ಬಿಟ್ಟು ಇಲ್ಲೇ ಹೇಳ, ಇಲ್ಲೇನಾಗ್ತೈತಿ?
ಅಲ್ಲಿ.
ಎಲ್ಲಿ ಹೋಗೋದೀಗ?
ನಾ ಹೇಳ್ತೀನಿ ಹೊಡಿ.
ಏನ್ ಏನ್ ಹೇಳ್ತಿದ್ದೆ?
ಅಲ್ಲಿ ಹೇಳ್ತೀನಿ ಬಾ.
ನಮ್ ಪ್ರೀತಿ ವಿಷಯ ನಿಮ್ ಮನ್ಯಾಗ ಏನ ಹೇಳ್ದಂಗಿಲ್ಲ?
ಇನ್ನು ಏನ್ ಹೇಳಿಲ್ಲ, ನಂಗ್ ಗಂಡ್ ಹುಡ್ಕತ್ತಾರ.
ಯಾಕ? ಇನ್ನೂ ಎಷ್ಟು ದೂರ ಕರ್ಕೊಂಡ್ ಹೊಂಟಿ? ಎಲ್ಲಿ ಹೋಗೋದ?
ಅಲ್ಲಿ ಐತಲ್ಲ, ನಡಿ, ನಾ ಹೇಳ್ತೇನೆ. ತರಬಿಲೆ.
ಈ ಕಡೆ ಎಲ್ಲಿ ಕರ್ಕೊಂಡ್ ಹೊಂಟಿ ನನ್ನ? ನಾ ನಿನ್ ಹೋಟೆಲ್ ಕೊಯ್ಬೇಕಂದಿನಿ.
ಹೋಟೆಲ್ದಾಗ ಕೂತ್ ಮಾತಾಡೋ ವಿಷಯ ಪ್ರೇಮಿಗಳಲ್ಲ, ಪ್ರೇಮಿಗಳು ಕೂತ್ ಮಾತಾಡೋ ಜಾಗನ ಬ್ಯಾರೆ ಇರ್ತೈತಿ. ಆ ಸೇಫ್ಟಿ ಜಾಗ ಐತಿ, ನಾನು ನಿನ್ನ ಒಯ್ತೀನಿ ಬಾ ಇಲ್ಲಿ ಬಾ ಬಾ.
ಹಿಂಗ?
ಇಂಥ ತಂಪು ವಾತಾವರಣ ಐತಿ, ಇಂಥ ಜಾಗನಾಗ ಕೂತ್ ಮಾತಾಡೋದು ಬಿಟ್ಟ ಇಲ್ಲ ಅಲ್ಲ ಅತ್ತಿಗೆ ಕುಂದ್ರೋನ್ ಬಾ ಇಲ್ಲಿ ಬಾ. ಇಂಥ ಪ್ರಶಾಂತವಾದ ಜಾಗ ಪ್ರೇಮಿಗಳು ಇರೋದ ಅಲ್ಲಿ ಹೋಟೆಲ್ದಾಗ ಹೋದ ಏನ್ ಹೇಳಕಿದ್ದಿ? ಕುಂದ್ರ ಕೆಳಗ. ಅಲ್ಲಿದ್ರೆ ಇಲ್ಲಿವರೆಗೆ ಕರ್ಕೊಂಡ್ ಬಂದಿದ್ದಿ. ಇಂಥ ಪಾರ್ಕ್ನಾಗ ಯಾರು ಇರೋದಿಲ್ಲ ನಮ್ಮಿಬ್ರನ್ ಬಿಟ್ರ. ಅಂತದೇನು ಗುಟ್ಟಿನ ವಿಷಯ ಐತಿ ನಾನು ಒಂದ್ ಹೇಳ. ಇದಕ್ಕ ನಾನ ರಾಜ ನೀನ ರಾಣಿ ಅಂತ ತಿಳ್ಕೊ, ನಾ ಇಬ್ರ ಅದೇವಿ ಇಲ್ಲಿ. ಅಂತದೇನೈತಿ ಹೇಳಲ್ಲ.
ಅಲ್ಲ, ನಾವ್ ಪ್ರೀತಿ ಮಾಡಿ ಎಷ್ಟ್ ಬರೀ ಕೈ ಕೈ ಹಿಡ್ಕೊಂಡ ಮಜಾ ಮಾಡೋದ ಜೋಕ್ ಮಾಡೋದ ಆಯ್ತು. ನನ್ ಮದ್ವೆ ಆಗೋ ವಿಚಾರದ ಐತೋ ಇಲ್ಲ ನಿಂಗ?
ಅದ್ಯಾಕಟ್ಟಿ ವಿಚಾರ ಮಾಡತ್ತಿದಿ? ಟೈಮ್ ಬಂದಾಗ ಮದ್ವೆ ಆಗೋಣಲ್ಲ.
ಹಿಂಗ ಹೇಳ್ಕೊತ ಹೋಗ್ನಿ, ಅಲ್ಲಿ ನಮ್ಮ ಮನ್ಯಾಗ ನಂಗ್ ಗಂಡ್ ನೋಡಿ ಮದ್ವಿ ಮಾಡಿ ಕೊಡ್ತಾರ.
ಮದ್ವೆ ಮಾಡತ್ತಾರು, ಮಾಡ್ರ ಮಾಡ್ರು, ಏನಾಗೋದೈತಿ?
ಆಹಾ, ನಾ ಮದ್ವೆ ಅನ್ನೋದಾದ್ರ ನಿನ್ನ ಆಗಕ್ಕೆ, ನನ್ ಜೀವ ಹೋದ್ರು ನಡೀತೈತಿ, ಆದ್ರ ನಾ ನಿನ್ನ ಮದ್ವೆ ಆಗಕ್ಕೆ.
ಅಂದ್ರ ನನ್ನ ನೀ ಅಷ್ಟ್ ಇಷ್ಟಪಡ್ತಿ
ಹ್ಮ್.
ಅಂದ್ರ ನಿಮ್ಮ ಅಂತಸ್ತಿಕೆಯಲ್ಲಿ ಮತ್ತ ನಮ್ಮ ಅಂತಸ್ತಿಕೆಯಲ್ಲಿ ವಿಚಾರ ಮಾಡಿದಿ?
ಅದೆಲ್ಲ ಪ್ರೀತಿ ಒಳಗ್ ಹೆಂಗ್ ಬಂತ? ಪ್ರೀತಿಗಿ ಸಿರಿತನ ಬಡತನ ಅನ್ನೋದ್ ಏನಿಲ್ಲ. ನಾ ನಿನ್ನ ಆಸ್ತಿ ಅಂತಸ್ ನೋಡಿ ಪ್ರೀತಿ ಮಾಡಿಲ್ಲ, ನಿನ್ ಮನಸ್ ನೋಡಿ ಪ್ರೀತಿ ಮಾಡೇನಿ.
ಹಂಗಲ್ಲ ಚಿನ್ನ, ನಿಮ್ಮಪ್ಪ ಒಬ್ಬ ಗರ್ಭ ಶ್ರೀಮಂತ, ನಿಮ್ಮವ್ವ ಅಪ್ಪಗ ಒಬ್ಬಾಕಿ ನಿನ್ ಮಗಳ, ಸಿಕ್ಕಾಪಟ್ಟೆ ಆಸ್ತಿ. ನಾವೊಬ್ಬ ಸಿಂಪಲ್ ಹುಡುಗ. ನನಗ ನಿನಗ ಹೆಂಗ್ ಮ್ಯಾಚ್ ಆಗುತ್ತ? ಮ್ಯಾಚ್ ಆಗ್ಬೇಕಾದ್ರೆ ಬಿ ಈ ಜಗತ್ತಿನ ಎಲ್ಲ ಮೇನ್ ಇಂಪಾರ್ಟೆಂಟ್ ದುಡ್ಡಿದ್ರನ ಎಲ್ಲ.
ನೀ ಹೆಂಗ್ ಹೇಳ್ತಿಲ್ಲ ನಾ ಹಂಗ ಕೇಳ್ತೇನ್. ನಿನ್ ಸಂಬಂಧ ನಾ ಜೀವ ಬಿಡಾಕ್ ಬಿ ತಯಾರದೇನ್.
ಚಿನ್ನ, ನಿನ್ನ ಜೀವ ತಗೊಂಡ್ ನಾ ಏನ್ ಮಾಡ್ಲಿ? ನಿನ್ನ ಜೀವ ನನ್ನ ಜೀವ ಒಂದಿತ್ತದ ತಿಳ್ಕೊ. ಈ ಜಗತ್ನವನ್ನ ಏನ್ ಬೇಕಾದ್ ಮಾಡ್ಬೋದು. ಆದ್ರ ನಾ ಹೇಳ್ದಂಗ ನೀ ಕೇಳ್ತಿ?
ಕೇಳ್ತೀನೋ, ನೀ ಏನ್ ಹೇಳ್ತಿಲ್ಲ ಅದಕ್ಕೆಲ್ಲಾ ಕೇಳಾಕ್ ತಯಾರಿದ್ದೇನ್.
ಹಂಗಾದ್ರ ನಿಮ್ಮ ಅವ್ವ ಅಪ್ಪನ ಆಸ್ತಿ ಇದ್ದಿದ್ದ ನಿನ್ನ ಹೆಸರ ಮೇಲೆ ಮಾಡ್ಕೋಬೇಕು ನೋಡು. ಹಂಗಂದ್ರ ಹಂಗಲ್ಲ, ನಿನ್ನ ಹೆಸರ ಮೇಲೆ ಇದ್ರ ನನ್ನ ಹೆಸರ ಮೇಲೆ ಇದ್ರ ಎರಡು ಒಂದ. ಆದ್ರ ಆಸ್ತಿ ಮಾತ್ರ ನಿನ್ನ ಹೆಸರಿಗೆ ಮಾಡ್ಕೋಬೇಕು ನೀ.
ಆಸ್ತಿ ಅಪ್ಪ ಅವಾಗ ಕೇಳ್ಬೇಕು.
ಹಂಗಲ್ಲ ಚಿನ್ನ, ನಿಮ್ ಅವ್ವ ಅಪ್ಪನ್ ಕೇಳ್ತೀಯ? ಕೇಳು, ಅದಕ್ಕೇನ್ ಸಂಕೋಚ ಇದೆ? ನೀನ್ ಕೇಳಿದ ಜಾಗನಾಗ ನಾ ಕೇಳಕ್ ಹೋದ್ನಂದ್ರ ನನ್ನ ಮನೆ ನಿಮ್ ಮನ್ಯಾಗ ಕಟ್ಟಿ ಬಿಡ್ ನನ್ನ ಬಿಡ್ತಾರ. ಆದ್ರ ನಾ ಕೇಳಂಗಿಲ್ಲ. ಅದ್ ನಿನ್ನಿಂದನ ಆಗ್ತೈತಿ ಅದು. ನೀ ಹೇಳಿದ್ದಿ ಒಬ್ಬಾಕಿ ಮಗಳ, ನೀ ಹೇಳಿದ್ದ ಅವ್ನು ನಿಮ್ ಮನ್ಯಾಗ ಸಹಿ, ನಿಮ್ಮವ್ವ ಅಪ್ಪ ನಿಮ್ ಮಾತ್ ಕೇಳತಾರೋ, ನೀ ಏನ್ ಬೇಕಾದ್ ನಿನ್ನ ವಿಷಯದಾಗ ಮಾಡ್ತಾರೋ.
ಹಂಗಲ್ಲ, ನಾ ಕೇಳ್ರ ನಮ್ಮ ಅಪ್ಪ ಕೊಡ್ತಾನಂತ ನಂಬಿಕೆ ಐತಿ. ಆದ್ರ ಹೆಂಗ್ ಕೇಳಲಿ?
ಹೆಂಗ್ ಕೇಳಿ ಅಂದ್ರನ, ನಿಮ್ಮ ಅವ್ವ ಅಪ್ಪಗೆ ನೀವು ಒಬ್ಬಕ್ಕೆ ಮಗ ಇದಿ, ಅವ್ರ ಇದ್ದಿದ್ದ ಆಸ್ತಿ ರೊಕ್ಕ ರೂಪಾಯಿ ಏನ್ ಮಾಡ್ತಾರ ಎಲ್ಲ ನೀನ್ ಅದ.
ಆದ್ರ ನಂಗೂ ಒಂದ್ ಸ್ವಲ್ಪ ಭಯ ಅಲ್ಲ, ಅಪ್ಪ ಅವನ್ ಹೆಂಗ್ ಕೇಳಿ ಡೈರೆಕ್ಟ್ ಹೋಗಿ.
ಹಂಗಾದ್ರೆ ಇಷ್ಟ ನನ್ನ ಪ್ರೀತಿ ಮಾಡ್ತೀನಿ.
ಒಂದ್ ವೇಳೆ ನನ್ ಮಾತ್ ಒಪ್ಪಿ ನಮ್ಮ ಅಪ್ಪ ನಮ್ಮ ಆಸ್ತಿ ಕೊಟ್ರೆ ಸರಿ ಕಾಂತೇಶ್, ಇಲ್ಲ ಅಂದ್ರೆ ಏನ್ ಮಾಡ್ಲಿ?
ಇಲ್ಲಾಂದ್ರ ನಿನ್ ಪಾಡಿಗೆ ನೀ, ನನ್ನ ಪಾಡಿಗೆ ನಾ, ನನ್ ಮರ್ತ್ ಬಿಡು.
ಇಲ್ಲ ಕಾಂತೇಶ್. ಇಲ್ಲ, ನನಗ್ ನಿನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ ಕಾಂತೇಶ್.
ಹಂಗಾದ್ರ ಚಿನ್ನ, ನಾ ಹೇಳ್ದಂಗ ನೀ ಕೇಳ್ಬೇಕಾಗ್ತೈತಿ.
ಕೇಳ್ತೀನಿ ಕಾಂತೇಶ್, ಏನದು?
ನೋಡು, ಇನ್ನೊಮ್ಮೆ ವಿಚಾರ ಮಾಡ.
ಇಲ್ಲ ಕಾಂತೇಶ್, ನೀ ಏನ್ ಮಾಡಂದ್ರು ಮಾಡಕ್ ನಾನ್ ರೆಡಿ ಇದ್ದೀನಿ. ನಿನ್ ಬಿಟ್ ಇರೋ ಶಕ್ತಿ ನನಗಿಲ್ಲ.
ಅಂದ್ರ ನೋಡು ಚಿನ್ನ, ನಾ ಹೇಳೋ ಮಾತ ಬಾ ಒಗಟ್ಟಿರ್ತಾವ, ವಿಚಾರ ಮಾಡ.
ಇಲ್ಲ ಕಾಂತೇಶ್, ನೀ ಏನ್ ಹೇಳ್ರು ಕೇಳಕ್ ನಾನ್ ರೆಡಿನೇ ಇದ್ದೀನಿ.
ನಿಮ್ಮ ಅವ್ವ ಅಪ್ಪನಕಿಂತ ನನ್ನ ಹೆಚ್ಚು ಪ್ರೀತಿ ಮಾಡ್ತೀನಿ.
ಹೌದು ಕಾಂತೇಶ್.
ನಾ ಬೇಕಾದ್ರೆ ನಿಮ್ಮ ಅವ್ವ ಅಪ್ಪನ ಬಿಡ್ತಿ?
ಬಿಡ್ತೀನಿ ಕಾಂತೇಶ್.
ನಿಜವಾಗ್ಲು ನಿಮ್ಮ ಅವ್ವ ಅಪ್ಪನ ಆಸ್ತಿ ನಿನ್ನ ಹೆಸರಿಗೆ ಬರ್ಬೇಕಾದ್ರ ಅಷ್ಟು ಪ್ರೀತಿ ಮಾಡ್ತೀನಿ ನಿಮ್ಮ ಅವ್ವ ಅಪ್ಪನಕಿಂತ?
ಹೌದು ಕಾಂತೇಶ್, ನನ್ ಮೇಲೆ ಆಣೆ.
ಅಂದ್ರ ನಾ ಏನ್ ಹೇಳ್ದಂಗ ನೀ ಕೇಳ್ತಿ ಬಿಡಂಗಾರ?
ಕೇಳ್ತೀನಿ ಕಾಂತೇಶ್.
ಬೇಕಾದ್ರ ನಾ ಏನ್ ಹೇಳ್ತೀನಿ ನೀ ಅದನ್ನ ಕೇಳ್ಬೇಕು.
ಹ್ಮ್.
ಕೇಳ್ತಿ?
ಕೇಳ್ತೀನಿ ಕಾಂತೇಶ್.
ಹಂಗೇನು ಬ್ಯಾಗ್ದಾಗ ತಂದಂಗ ಐತ್ಲಾ?
ಸಾಕಟ್ಟು ಅಪ್ಪ ರೊಕ್ಕ ಕೊಟ್ಟಿದ್ರ, ಅದ್ಕ ಮಾಮ ಅಪ್ಪ ಅವಾಗ ಕೂಲ್ ಡ್ರಿಂಕ್ಸ್ ಒಯ್ಬೇಕಂತ ಹೇಳಿ ತಂದೀನಿ.
ಕೂಲ್ ಡ್ರಿಂಕ್ಸ್ ತಂದೇನ?
ಹಾ.
ತೆಗಿ ನೋಡುನು.
ಹ್ಮ್.
ಅಂದ್ರ ನಿಮ್ಮ ಅಪ್ಪಗೊಂದ, ನಿಮ್ಮ ಅವ್ವಾಗೊಂದ.
ಹೌದು.
ಎರಡು ತಂದಿದೇನ? ನಾ ಹೇಳ್ದಂಗ ನೀ ಮಾಡ್ತೀಯಲ್ಲ?
ಮಾಡ್ತೀನಿ.
ಪ್ರಾಮಿಸ್?
ಪ್ರಾಮಿಸ್.
ಆದ್ರ ಚಿನ್ನು, ಇವೆರಡು ಹೋದ್ ನಿಮ್ಮ ಅಪ್ಪ ನಿಮ್ಮ ಅವ್ವ ಅಪ್ಪ ಕೊಟ್ಟೆ ಅಂದ್ರ ಖರೆ ಅವ್ರು ಕುಡಿತಾರ ಹೊರತಾಗಿ ನಿಮ್ಮ ಆಸ್ತಿ ನಮಗ್ ದಕ್ಕಬೇಕಾದ್ರ ನಾ ಹೇಳ್ದಂಗ ನೀ ಮಾಡ್ಬೇಕು.
ಏನ್ ಮಾಡ್ಬೇಕು ಕಾಂತೇಶ್?
ನೋಡ್ ಚಿನ್ನ, ಇದಷ್ಟ ಹೋದ ನಿಮ್ಮ ಅವ್ವ ಅಪ್ಪ ಕೊಟ್ಟೆ ಅಂದ್ರ ಕುಡಿತಾರ ಹೊರತಾಗಿ ಅವ್ರಿಗೆ ಏನೂ ಆಗಂಗಿಲ್ಲ. ನೋಡ್ ಚಿನ್ನ, ನಾ ನಿನ್ನವ ಆಗ್ಬೇಕಂದ್ರ ಇದ್ರಾಗ ನಾ ಹೇಳ್ದಂಗ ನೀ ವಿಷ ಬರ್ಸ್ಬೇಕು, ನಿಮ್ಮ ಅವ್ವ ಅಪ್ಪ ಓದ್ ಕೊಡ್ಬೇಕು.
ಕಾಂತೇಶ್!
ಇರ್ಲಿ. ನೋಡ್ ಚಿನ್ನು, ನಿನ್ ಎಷ್ಟು ಸಿಟ್ಟೈತಿ ಇನ್ನ ಅಷ್ಟು ಇನ್ನ ಎರಡ್ ಆಟ ಹೊಡಿ, ನಾನು ಹೊಡ್ಸ್ಕೊತೀನಿ. ಆದ್ರ ನಾ ನಿನ್ ಜೊತೆ ಇರ್ಬೇಕಾದ್ರ ಕೊನೆವರೆಗೂ ನಾ ಹೇಳ್ದಂಗ ನೀ ಕೇಳುವಂಗಿದ್ರ ಅಷ್ಟೇ ರೀ. ಇಲ್ಲ ನಿನ್ನಷ್ಟಕ್ ನೀನಿರು, ನನ್ನಷ್ಟಕ್ ನಾನು ಇರ್ತೀನಿ.
ಕಾಂತೇಶ್, ನಿನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ ಕಣೋ.
ಹಾಗಾದ್ರೆ ಚಿನ್ನು, ಇದ್ರಾಗ ನೀ ವಿಷ ಬೆರ್ಸಾಕ ಬೇಕ್, ನಿಮ್ಮ ಅವ್ವ ಅಪ್ಪ ಕುಡ್ಸಾಕ ಬೇಕ್.
ಆಯ್ತು, ಬೆರ್ಸು ಕೊಡ್ತೀನಿ.
ಆಯ್ತು ಚಿನ್ನ, ನಾನ್ ನನ್ನ ಮಾತಿಗೆ ನೀನ್ ಯಾವಾಗ ಒಪ್ಕೊಂಡೆ ಅಂದ್ರ ನಿನ್ ಜೊತೆಯಾಗಿ ನಾ ಇರ್ತೀನಿ ಯಾವಾಗಲಾದ್ರು. ತಗೋ ಇದು ವಿಷ ಬೆರೆಸಿ ನಿಮ್ಮ ಅವ್ವ ಅಪ್ಪಗ. ನಿನ್ ಏನ್ ವಿಚಾರ ಮಾಡಾಕತ್ತಿ?
ಹ್ಮ್.
ಹಾಗಾದ್ರೆ ಬೆರ್ಸು, ಇಟ್ಕೋ ಇದು.
ತಗೋ ಇದು. ನಿಮ್ಮ ಆಸ್ತಿ ನಮ್ಮಂತ ಆದತ್ ತಿಳ್ಕೊ. ಈ ಜಗತ್ತಿನ ನಾವ್ ಹೆಂಗ್ ಬೇಕಾದಿರ್ಬೋದು. ನೋಡ್ ಚಿನ್ನ, ಆದಷ್ಟು ಬೇಗ ಈ ಕೂಲ್ ಡ್ರಿಂಕ್ಸ್ ಅನ್ನ ನಿಮ್ಮ ಅವ್ವ ಅಪ್ಪಗೆ ಕುಡಿಸಿ ನಿಮ್ಮ ಆಸ್ತಿನ ನಿನ್ನ ಹೆಸರಿಗೆ ಹಚ್ಕೊಂಡ್ ಬರೋದು. ಅದನ್ನೇ ನಾನ್ ಕಾಯ್ತಿರ್ತೀನಿ, ಇದೇ ಪ್ಲೇಸ್ ಅಲ್ಲಿ ನಾನ್ ಕಾಯ್ತಿರ್ತೀನಿ. ಬೇಗ ಬಾ ಚಿನ್ನ.
ಆಯ್ತು ಕಾಂತೇಶ್.
ನೀನ್ ಹೆದರ್ಬೇಡ, ಬೇಗ ಬಾ. ಹಾ, ಹೋಗೋಣ. ನೀನ್ ಬರೋ ದಾರಿನ ಕಾಯ್ತಿರ್ತೀನಿ ಚಿನ್ನ, ಬೇಗ ಬಾ.
ಏನ್ರಿ, ತಂಗಿ ಕಾಲೇಜ್ ಹೋಗ್ಯಾಳ, ಕಾಲೇಜ್ ಹೋದಕ್ಕೆ ಅಕ್ಕಿ ಇನ್ನ ಬಂದಿಲ್ರಿ. ಮುರಾರಿ ಅನ್ ಸಂತಿ ತರಕ್ ಹೋಗ್ಯಾನ, ಅವ ಬಂದಿಲ್ರಿ. ಎಷ್ಟೊತ್ತತ್ ಹೋಗ್ಯಾರ್ಲಿ?
ಎಟ್ರೆ ಅದಕ್ಕೈತಿ, ಕಾಲೇಜರ್ ಬಿಡ್ಬೇಕು ಬ್ಯಾಡೋ?
ಎಳೆ ಆಗೈತ್ರಲ್ಲ ಕಾಲೇಜ್ ಬಿಡು, ಎಳೆ ಆಗಿ ಟೈಮ್ ಬಾಳ ಆಗೈತ್ರಿ. ಬಿಟ್ಟಿರ್ಬೇಕ್ರಿ ಕಾಲೇಜ್.
ಯಾವಾಗ ನೋಡ್ತಿ ಬರೇ ನಿನಗ ಮಗಳ ಚಿಂತೆ ಆಗೈತಿ. ಆಕಿ ಬರ್ತಾಳೋ ಇಲ್ಲೋ ಅನ್ನೋದು ಹಾದಿ ಕಾಯ್ಕೋತ ಕೂತಿರ್ತಿ.
ಮತ್ ಇರಾಕ್ ಹೋಗ್ಬೇಕು, ಮಗಳದಾಳ ಆಕಿ, ಚಿಂತೆ ಇರ್ದಾರ್ಲೆ.
ಅದ್ ಹೆಂಗ್ ಮಾಡತ್ತಿ, ಏನ್ ಮಾಡತ್ತಿ ನನಗೀಗ?
ಒಂದಿಟ್ ಹೋಗಿ ನೋಡಿ ಬರ್ರಿ. ಅವ್ ಮುರಾರಿ ಎಲ್ಲಿ ಹೋದ? ಅವನ ಸಂತಿ ತಗೊಂಡ್ ಬರಕ್ ಹೋದ, ಅವ್ ಬಂದಿಲ್ಲ, ಇಕ್ಕಿ ಬಂದಿಲ್ಲ. ಜರ ಹೋಗಿ ನೋಡಿ ಬರ್ಲಿ.
ನೋಡು, ಒಂದ್ ಕೆಲಸ ಮಾಡ.
ಹೇಳ್ರಿ.
ನಾ ಹೋಗಿ ಮುರಾರಿ ಎಲ್ಲಿದಾನ ನೋಡಿ ಕರ್ಕೊಂಡ್ ಬರ್ತಾನ ಅವ್ನು.
ಹಾ ರೀ.
ನೀ ಒಂದ್ ಸ್ವಲ್ಪ ಮುಂದ್ ಹೋಗಿ ಹತ್ತತ್ತ ಹಾದಿ ನೋಡ್ಲಾ, ಒಂದ್ ಸ್ವಲ್ಪ ನಿನ್ ಮಗಳು ಬರ್ತಾಳ ನೋಡು.
ಹೆಂಗಾದ್ರೂ ಹೊಂಟಿದಾರಿ. ಮತ್ತ ಆಕಿ ತಂಗಿನ ಬಿ ನೋಡ್ರಿ, ಮತ್ ಮುರಾರಿ ಬರತಾನ, ಎರಡು ನೀವ ನೋಡಿ ಬರ್ಲಿ. ಒಂದ್ ಅಗದಕ್ಕೆ ಎರಡ್ ಮಂದಿ ಸುಮ್ಮ ಎದಕ್ ಹೋಗುದ್ರಿ? ಹಾ, ನೀವ ಹೋಗಿ ಬರ್ರಿ.
ನನಗ ಹೋಗತ್ತಿ? ಹೋಗ್ಕನಳ ಹಂಗಾರ. ಆಕಿ ತಂಗಿ ಬರೋಟಿಗೆನ ಒಂದ್ ಸ್ವಲ್ಪ ಪಟ್ನ ಏನ್ರ ಒಂದ್ ಜರ ಬಿಸಿ ಬಿಸಿ ಅಡಿಗೆ ಮಾಡ.
ಹಾ ರೀ. ಹಾ ರೀ.
ಹಸದ್ ಬಂದಿರ್ತೈತಿ ಹುಡುಗಿ.
ಹಾ ಹಾ.
ಹಂಗ ಕುಂಡೋದ್ ಬೇಡ, ಮೂರು ಮಂದಿ ಕೂಡ ಊಟ ಮಾಡೋನು.
ಹಾ ಹಾ.
ಬರ್ಲಿ ಹಂಗಾರ, ಹೋಗಿ ಬರ್ತಾನ.
ಹಾ, ನೀವ್ ಹೋಗಿ ಬರೋವ್ರಿ, ಅಡಿಗೆ ಮಾಡ್ತಾನ.
ಹಾ. ಯಾಕ ವಾ ತಂಗಿ, ಬಾಳ್ ತಡ ಮಾಡಿದ್ಲ್ಯಾ?
ಎಕ್ಸ್ಟ್ರಾ ಕ್ಲಾಸ್ ತಗೊಂಡಿದ್ರಪ್ಪ.
ಅದಕ್ ತಡ ಮಾಡಿದ್ದೇನ?
ಹಾ ಅಪ್ಪ.
ಹೋಗಲ್ಲಿ, ನಿಮ್ಮ ಅವ್ವ ನಿನ್ನ ದಾರಿ ಕಾಯಕತ್ತಾಳು, ಎಲ್ಲಿದಾಳ ನನ್ನ ಮಗಳ ಅಂತೇಳಿ. ಮೊದಲು ಹೋಗಿ ಆಕಿ ಮುಖ ತೋರ್ಸ. ನಾ ಜರ ಮುರಾರಿ ಪ್ಯಾಟಿ ಹೋಗ್ಯಾನ, ಸಾಮಾನು ತಗೊಂಬ ಅಂತ ಹೇಳಿದ್ನಿ. ಎಷ್ಟ್ ಹೇಳಿ ಆದ್ರೂ ಅವ್ನು ಬಂದಿಲ್ಲ. ಅವನ ಕರ್ಕೊಂಡ್ ಬರ್ತಾನೋ, ಲಗುನ ಹೋಗು. ನಾ ಜರ ಪ್ಯಾಟಿ ಹೋಗಿ ನೋಡ್ಕೊಂಡ್ ಬರ್ತಾನ, ನೀ ಹೋಗುವ.
ಅಪ್ಪ, ಜ್ಯೂಸ್ ತಂದಿನ್, ಕುಡ್ದು ಹೋಗೋರಂತ ಬರ್ಲ.
ಯಾಕವ?
ಮತ್ತ ಅದ ಆರ್ತಂದ್ರ ಚಲೋ ಆತಲ್ಲಪ್ಪ.
ಓ, ನಮಗೂ ಗಾರ್ ತಂದಿದ್ದೇನ?
ಹಾ ಅಪ್ಪ.
ಹೌದ್ ತಂಗಿ, ಹೊರ ಹೋಗುತ್ನ್ಯಾ ನನಗೂ ಏನಾದ್ರು ಗಾರ್ ಕುಡ್ದು ಹೋಗ್ಬೇಕು ಅನ್ಸಾಕತ್ತಿತ್ತು. ನಡಿಯವಿ, ಕುಡ್ದು ಹೋಗುನು.
ಬಾ.
ಬಾ ತಂಗಿ.
ಬಂದಿ ತಂಗಿ, ಕಾಲೇಜ್ ಮುಗಿತ್ವಾ?
ಹಾ ಅವ್ವ.
ಅಲ್ಲ, ಯಾವಾಗ ನೋಡ್ರಿ ಬರೀ ಮಗಡ ಬೈತಿದ್ದಿ, ರೊಕ್ಕ ಕೊಡ್ಬೇಡ್ರಿ ಹಾಳು ಮಾಡ್ತಾಳು, ಆ ಬಿದ್ದದ ಹಾದ್ಯಾಗ ಬೀದ್ಯಾಗ ಮಾಡು ಸಾಮಾನೆಲ್ಲ ತಗೊಂಡ ಹೊಟ್ಟೆ ಕೆಡ್ಸ್ಕೊಳತ್ತಿದ್ದಿಲ್ಲ. ನೋಡ್ ನಮ್ಮ ಮಗಳು ಎಷ್ಟು ಶಾಣೆ ಐತಿ, ನಮ್ಮ ಸಲುವಾಗಿ ಕೂಲ್ ಡ್ರಿಂಕ್ಸ್ ತಗೊಂಬಂದಾಳ. ಅವ್ವ ಅಪ್ಪ ಕುಡ್ಲಿ ಅಂತ ಹೇಳಿ ತಗೋ.
ಮ್ಯಾಗ ಮಾಯ ಬಾಳ್ದಾಳ್ರಿ.
ನೀವೊಂದ್ ಬಾಟ್ಲಿ ತಗೋ, ನಾವೊಂದ್ ಬಾಟ್ಲಿ ತಗೋತಾನ. ಆದ್ರೂ ನಮ್ಮ ಮಗಳ ಬಾಳ ಮಾಯದಾಳಲ್ಲ ನಮ್ಮ ಮ್ಯಾಗ.
ಹಾ ರೀ, ಮಗಳ್ರಿ ನಮ್ ಮ್ಯಾಗ ಮಾಯ ಇಲ್ಲ ಆಮೇಲೆ ಅಂದಿನ್ರಿ. ನಮ್ ಕುಡಿಯಾಕ ಗಾರ್ ತಗೊಂಡಾಳ್ರಿ. ನಮ್ ಮಗಳ ಮಾಯ ಬಾಳ್ದಾಳ್ರಿ ನಮ್ ಮ್ಯಾಗ್ರಿ.
ಎಷ್ಟಾದ್ರೂ ನನ್ನ ಮಗಳಲ್ಲ, ನಾನು ಗುಣಾನ ಬರ್ಬೇಕಲ್ಲ ಆಕಿಗೆ.
ಅಪ್ಪ ಅವ್ವ, ಕೂಲ್ ಡ್ರಿಂಕ್ಸ್ ಆರ್ತೈತಿ, ಮೊದಲ್ ಕೊಡಿರಿ.
ಹೌದು, ಕುಡಿನು.
ಹಾ, ಕುಡಿನ ಮತ್ ಗಾರ್ ಹೋತಂದ್ರ ಮಗಳ ನಮ್ ಸಲಕ್ ತಂದತಿ. ಏನ್ ಹೇಳತ್ತಾನ್ರಿ ಇವ? ಇವ್ ಯಾನ್ ಹೇಳ್ತಾನ?
ಯಾಕ ಹೋಮರಾರಿ ಯಾಕ? ಏ ಅವ ಬಹುಶಃ ಹಿಂಗ ಅನ್ನಕತ್ತಾನು, ನಮ್ಮ ಮಗಳ ಎಡ್ಡ ತಂದಾಳ, ಅವ್ನ್ ಕೊಡ್ಲಿಲ್ಲ, ಒಂದ್ ಗಲಾಸ್ ತರೋಗ ಅವಂದ್ ತೊಡಿ ಕೊಡುನು.
ಹಾ, ಅವ್ನ್ ಇವ್ ಯಾನ್ ಹೇಳ್ತಾನ ನನಗಂತ ತಿಳಿ ಆತ್, ನಿಮ್ಗ ನೋಡ್ರಿ ಏನ್.
ಇದ್ರ ಕುಡಿಬೇಡ ಅನ್ನಕತ್ಯ ನೀವು.
ಏನ್ ಕೈ ಮಾಡತಾನ್ರಲ್ಲ, ಯಾನ್ ಹಾಕಿ?
ಏನೋ ಮಳ ಏನ್ ಮಾತಾಡತ್ತಿದೀನಿ? ಅಲ್ಲ ಸುಮ್ಮ ಇವ್ ಏನ್ ಬ್ಯಾರೆ ಹೇಳಾಕತ್ತಲ್ಲ.
ಏನ್ ಹೇಳ್ತಾನ್ರಿ?
ಈಕಿ ಮಗಳ ಇದ್ರಾಗ ಏನೋ ಹಾಕೊಂಡ್ ಬಂದಾಳತ್ತ ಹೇಳಾಕತ್ಯ ನೀವು. ಏ ಮೊಸ್ರು ಬಾಯ್, ನಮ್ಮ ಹೊಟ್ಯಾಗ ಹುಟ್ಟಿದ ಮಗಳ ನಮಗ್ ಏನ್ರ ಹಾಕೊಂಡ್ ಬಂದಾಳತ್ತ ಹೇಳಾಕತ್ತಿ. ಬದ್ಮಾಸ್ ಇಲ್ಲ ಅವನ. ನಮಗ ನಮ್ಮ ಮಗಳಿಗೆ ಜಗಳ ತಂದಿಡ್ಬೇಕು ಮಾಡಿದೇನ? ನೀ ನಮ್ಮ ಮನ್ಯಾಗ ಕೆಲಸ ಮಾಡೋ ಆಳ, ಹೇಳ್ದಡ್ ಕೆಲಸ ಮಾಡ್ಬೇಕು, ಹಾಕಿದ ಕೂಳು ತಿನ್ಬೇಕು. ಅಪ್ಪ ಮಕ್ಕಳ ನಡುವ ಜಗಳ ತಂದಿಡ್ಬೇಕತ್ತೇನ? ಸರಿ ತಂಗಿ, ಈ ಮಗನ ನಾಲ್ಕು ಜಡಿತಾನ ಇವನು. ಹಲೋ, ನಮ್ಮ ಮನ್ಯಾಗ ಜಗಳ ತರ್ಬೇಕಂತ ಮಾಡಿ ಜಗಳ ತರ್ಬೇಕು ಮಾಡಿದಿ.
ಬಿಡ್ರಿ, ಅವ್ನ ಮ್ಯಾಗ ವಿಶ್ವಾಸ ಐತ್ರಿ. ಅವ್ನ್ ಯಾನ್ ಹೇಳ್ತಾನ ನಡ್ರಿ ಅಂತ ಕೇಳ್ರಿ.
ಏನ್ ಹೇಳ್ತಾನವ?
ನಮ್ ಸಲಾಗ್ರಿ, ನಾವ್ ಇಲ್ಲಿಂದ ನಮ್ದು ಬಾಳ ದುಡ್ತಾನ್ರಿ ನಮ್ ಮನ್ಯಾಗ್ರಿ. ಎಂದ ಹಂಗ ತಪ್ಪ ಮಾಡಿದ್ರಿ? ಏನ್ ಇದ್ ಹೇಳ್ತಾರ ಅರ್ಥ ಐತ್ರಿ ಅವ ಏನು.
ಅರ್ಥ ಐತಿ?
ಅರ್ಥ ಐತ್ರಿ.
ಅಂದ್ರ ನೀನು ಅವನ ಕಡೆಯಾಗ ಮಾತಾಡ್ತಿ, ನಮ್ಮ ಮಗಳ ಅದ್ರೊಳಗ ಏನೋ ಹಾಕೊಂಡ್ ಬಂದಾಳತ್ತ ನೀನು ತಿಳ್ಕೊಂಡೇನ? ಅಂತ ಕ್ಯಾಲ ನಮ್ಮ ಮಗಳ.
ಅವ ಏನ್ ಹೇಳ್ತಾನ ಕೇಳ್ರಿ.
ನಮ್ಮ ಮಗಳ ಅಂತ ಕ್ಯಾಲ ಯಾಕೆ ವಿಷ ಹಾಕೊಂಡ್ ಬರ್ತಾಳು? ನಮ್ಮ ಹೊಟ್ಟೆ ಹುಟ್ಟಿದ ಮಗಳು ನಮಗ್ ವಿಷ ಹಾಕೊಂಡ್ ಬರ್ತಾಳು. ಈ ಆ ಮನುಷ್ಯನ ಮಾತ ನಾ ಕೇಳ್ಬೇಕನ? ನಿನಗ ನನ್ನ ಮಗಳ ಮ್ಯಾಗ ಸಂಶಯ ಇತ್ತಂದ್ರ ನೀನ ಕುಡಸ ಕುಡಿತಾಳ ನನ್ನ ಮಗಳು. ಕುಡಸಕ್ಕಿ ಒಂದ್ ಗುಟ್ಟಕ.
ಹ್ಮ್ ಹ್ಮ್ ಅವ್ವ ಬ್ಯಾಡ, ಅವನ ನಿಮಗ್ ತಂದೇನ, ನಾ ಕುಡ್ದ್
ಜರ ಕುಡಿ.
ಏ ಕುಡಿ ತಂಗಿ, ನೀ ಏನೋ ಹಾಕಿ ನೀ ಯಾಕೆ ಅನ್ಸ್ತಿ?
ಬಂದೇನ. ಅವ್ವ ಬ್ಯಾಡ, ಅವ್ವ ಬ್ಯಾಡ, ಅವ್ವ
ಕುಡಿ ತಂಗಿ.
ಕುಡಿ ಜರ.
ಬ್ಯಾಡವ್ವ, ಅವ್ವ ಬ್ಯಾಡವ್ವ, ಅವ್ವ ಬ್ಯಾಡ, ಬ್ಯಾಡವ್ವ, ಬ್ಯಾಡವ್ವ, ನಾ ಕುಡ್ದ್ ಬಂದೇನ.
ಜರ ಕುಡಿ. ಕುಡಿ ಜರ.
ತಂದೇನಪ್ಪ ಅಪ್ಪ, ನಿಮ್ ನಂಗ್ ಬ್ಯಾಡವ್ವ.
ಈಕಿ ಕುಡಿವಾಳ ಅಂದ್ರ ಇದ್ರೊಳಗ ಯಾನ ಹಾಕ್ಯಾಳ್ರಿ ಈಕಿ.
ಇಲ್ಲವ್ವ, ಇಲ್ಲಪ್ಪ.
ಅನಾನ ಕುಡಿವಾಳ್ರಿ ಈಕಿ.
ಅಪ್ಪ ಇಲ್ಲಪ್ಪ, ಇವ್ನ್ ಸುಳ್ಳು ಹೇಳತಾನ.
ಮುರಾರಿ ಸುಳ್ಳು ಹೇಳಾತಿಲ್ರಿ ಅವ.
ಅಪ್ಪ ಇಲ್ಲಪ್ಪ, ಅಪ್ಪ ಇಲ್ಲಪ್ಪ, ಇವ್ನ್ ಸುಳ್ಳು ಹೇಳತಾನಪ್ಪ, ನಾ ಕುಡ್ದು ಬಂದೇನಿ.
ಸುಮಾ, ನನಗೂ ಯಾಕೋ ಮುರಾರಿ ಹೇಳುದ ಖರೆ ಅನ್ಸಾಕತೈತಿ.
ಹಾ ರೀ.
ಇಲ್ಲಂದ್ರೆ ಈಗ ನಮ್ಮ ಮಗಳ ಒಂದು ಗುಟಕರೆ ಕುಡಿತಿದ್ದಳು.
ಕುಡಿತೇಳ್ರಿ ಕುಡಿ ಅಂದ್ರ.
ಇಲ್ಲಪ್ಪ, ಇಲ್ಲಪ್ಪ, ಅವ್ನ್ ಸುಳ್ಳು ಹೇಳತಾನಪ್ಪ, ನಾ ಕುಡ್ದು ಬಂದೇನಪ್ಪ.
ಹಂಗಾದ್ರೆ ಒಂದು ಗುಟಕ್ ಕುಡಿಯವ ನೀ?
ಒಂದ್ ಪುಟ್ಟ ಕುಡಿ.
ಬ್ಯಾಡಪ್ಪ, ನಾ ಕುಡ್
ಸುಮಾ, ಒಂದ್ ಸ್ವಲ್ಪ ತಡ್ಕೋ.
ಹಾ ರೀ.
ಈಕಿ ಹೇಳುದು ಕರೆ ಐತೋ ಇವ್ ಹೇಳುದು ಕರೆ ಐತೋ ತಿಳ್ಕೊಳು. ಇವ ಏನ್ ಹೇಳ್ತಾನೋ ಸರಿಯಾಗಿ ಕೇಳ್ತಾನ ಮೊದಲ.
ಕೇಳ್ರಿ.
ಏನು ಏನ್ ಹೇಳತ್ತೀನಿ ಸುಮಾ?
ಹಾ ರೀ.
ಈ ನಮ್ಮ ಮಗಳ ಮತ್ತೆ ಈಕಿ ಕೂಡ ಮತ್ತೊಬ್ಬ ಯಾರೋ ಕೂಡಿ ಗಾಡಿವಾಲ ಅದಾನಂತ, ಅವ್ರ ಇಬ್ರು ಮಂದಿ ಕೂಡಿ ಇದ್ರಾಗ ವಿಷ ಹಾಕಿ ಯಾರೋ ಕುಡ್ಸ್ಯಾರತ್ತ.
ಇಲ್ಲಪ್ಪ, ಅಪ್ಪ ಸುಳ್ಳು ಹೇಳತಾನಪ್ಪ.
ಅನಾನ ಕುಡಿವಾಳ್ರಿ ಈಕಿ.
ಅಪ್ಪ ಸುಳ್ಳು ಹೇಳ.
ಏ ತಂಗಿ ತಡ್ಕೋನಿ, ಯಾವ್ದು ಖರೆ ಯಾವ್ದು ಸುಳ್ಳು ಅನ್ನೋದು ನನಗ್ ಗೊತ್ತೈತಿ.
ಇಲ್ಲಪ್ಪ,
ಇವ ನಮ್ಮ ಮನ್ಯಾಗಿದ್ರು ಇಲ್ಲಿ ತನಕ ಒಂದು ತಪ್ಪು ಮಾಡಿಲ್ಲ. ನೀ ಯಾವತ್ತು ಇದನ್ನ ಕುಡಿಯಾಕ ವಾಲ್ಯತಿ ಅಂದ ಮ್ಯಾಗ ಇದನ್ನ ನೀನ ಮಾಡಿದಿ. ನೀ ನಮ್ಮ ಮಗಳಾಗಿರಾಕ ಲೈಕ್ ಅಲ್ಲ.
ಇಲ್ಲಪ್ಪ,
ನೀ ಬಾಯಿ ಮತ್ ಮುರಾರಿ ಹೇಳುದ್ರಾಗ ನನಗ ಖರೆ ಅನ್ಸಾತೈತಿ. ನೀ ಯಾವಾಗ ಕುಡಿಯಾಕತ್ತಿಲ್ಲ ಅಂದ ಮ್ಯಾಗ ನೀ ನಮ್ಮ ಹೊಟ್ಯಾಗ ಹುಟ್ಟಿದ ಮಗಳಲ್ಲ, ನಮ್ಮ ಪಾಲಿ ವೈರಿ ಇದ್ದಂಗ ಅಲ್ಲ.
ಇಲ್ಲಪ್ಪ, ನಾ
ಅವ್ವ ಅಪ್ಪಗ ವಿಷ ಹಾಕತಿ ಅಂದ ಮ್ಯಾಗ ನೀ ನಮ್ಮ ಮನ್ಯಾಗ ಇರಾಕ ಲೈಕ್ ಇಲ್ಲ. ನಡಿ ನಮ್ಮ ಮನ್ಯಾಗಿಂದ ಹೊರಗೆ ನಡಿ, ನಡಿ ಮೊದಲು ನಡಿ, ನಡಿ ನಮ್ಮ ಮನ್ಯಾಗಿಂದ ನಡಿ, ನಮ್ಮ ಮನೆ ಇಲ್ಲಿ ಬೇಡ ಬಿಡ್ರಿ, ಹೋಗ ನಮ್ಮ ಮನೆಯಿಂದ ಹೊರಗೆ ಮೊದಲ.
ಇಲ್ಲಪ್ಪ, ಅಪ್ಪ ಇಲ್ಲಪ್ಪ, ಇಲ್ಲಪ್ಪ, ಅಪ್ಪ ಬಿಡಪ್ಪ.
ಇರ್ಲಿ, ಒಬ್ಬಾಕಿ ಮಗಳದಾಡ್ರಿ, ಯಾನ್ ತಪ್ಪ ಮಾಡ್ರಿ ಬಿ ಇರಾತ ಇದ್ ಮಾಡ್ರಿ, ಮುಗಿಸ್ರಿ.
ಇಲ್ಲ, ಆಕೆ ಯಾವಾಗ ನಮಗ್ ವಿಷ ಹಾಕ್ಯಾಳ ಅಂದ ಮ್ಯಾಗ ಈ ಮನ್ಯಾಗ ಇರುದಿಲ್ಲ. ಆಕಿ ಮನ್ಯಾಗಿಂದ ಹೊರಗೆ ಹೋಗ ನಡಿ, ನಮ್ಮ ಮನ್ಯಾಗಿಂದ ಹೊರಗೆ ನಡಿ, ಹೇಳು ಹೋಗು.
ಇಲ್ಲಪ್ಪ.
ತಂಗಿ, ಅಪ್ಪ ಒಂದ್ ಮಾತ ಸಿಟ್ನ್ಯಾಗ ಬೇಯ್ತಾನ ಹೊಯ್ತಾನ ಬಿಡ್ತಾನ, ಸಿಟ್ ತಿಳಿಬೇಡಪ್ಪ.
ಏ ನೀ ನಮ್ಮ ಮಗಳಲ್ಲ, ನಮ್ಮ ಮನೆಗೆ ಬರಬೇಡ ಅಂದ್ರೆ ಬರಬೇಡ. ಒಳಗೆ ಹೆಜ್ಜೆ ಇಟ್ಟಂದ್ರೆ ನಿನ್ನ ಕಾಲ ಕಡಿತಾನ. ನಡಿ ಬರ ನಮ್ಮ ಮನೆ ಹೊರಗ.
ಮಗಳ ಹೊರಗೆ ಹಾಕ್ಬೇಡ್ರಿ. ಅಯ್ಯೋ, ನನ್ ಜನ್ಮ ಯಾನ್ ಬರ್ತಿದ ಮಗಳು ಹೊಂಟ್ರಿ. ಏನ್ ಜಡ್ತಿ ಬಪ್ಪ, ಇರು ಒಬ್ಬಾಕಿ ಮಗಳ ಬಿ ಮನಿ ಬಿಟ್ಟು ಹೊಂಟ್ರು, ಯಾನ್ ನನ್ ಹಣಿಬಾರ. ನಮ್ ಪಾಲಿನ ದೇವ್ರಪ್ಪ ಮುರಾರಿನಿ, ನಮ್ ಜೀವ ಉಳಿಸಿದಿ.
ಕರ್ಣ ಸುಮಾ, ನೀ ಹೇಳೋ ಮಾತು ಖರೆ ಐತಿ. ಮುರಾರಿ ಎಲ್ಲಿ ನನ್ನ ಮಗಳ ಮ್ಯಾಗ ಸಂಶಯ ಪಟ್ಟ ಆಕಿ ಮ್ಯಾಗ ಅಪವಾದ ಹೊರಸಾಕತ್ತಾನ ಏನೋ ಅಂತ ತಿಳ್ಕೊಂಡಿದ್ನ್ಯಾ.
ನಾನು ಹಂಗ ತಿಳ್ದೇನ್ರಿ.
ಆದ್ರ ದೇವ್ರಂತ ಮನುಷ್ಯ ನಮ್ಮ ಜೀವ ಉಳಿಸಿದ, ನಮ್ಮ ಪಾಲಿನ ಅಪ್ಪದ ಬಾಂಧವ ಇವ.
ಹೌದ್ರಮ್ಮ, ನಮ್ ಮನ್ಯಾಗ ಇನ್ನ ಈಕೆ ನಮ್ ಮಗಳು ಹುಟ್ಟಕ್ಕಿಂತ ಮೊದ್ಲಿಂದ ನಮ್ ಮನ್ಯಾಗ ದುಡಿತಾನ್ರಿ. ಇವ್ನ ಮ್ಯಾಗ ವಿಶ್ವಾಸ ಐತ್ರಿ. ಅಣ್ಣ, ನಿಮ್ಗ ಒಂದ್ ಮಾತ್ ನಾಟಕ ಕೇಳ್ಕೊರೇನ್ರಿ ನಾ ರೀ.
ನೋಡಪ್ಪ, ಇನ್ನ ನಿನ್ನ ಮನ್ಯಾಗಿನ ಆಳಲ್ಲ, ನೀನು ನಮ್ಮ ಒಳಗಿನ ಒಬ್ಬ ಮನುಷ್ಯ. ಇನ್ನು ಮುಂದೆ ನೀ ಹೆಚ್ಚು ಕೆಲಸ ಮಾಡಕ್ ಹೋಗ್ಬೇಡ, ಆಳ್ ಹೆಚ್ಚು ಕೆಲಸ ಮಾಡಿಸ್ಕೋ. ಹೊಟ್ಟೆ ತುಂಬಾ ಊಟ ಮಾಡಿ ಆರಾಮ್ ಸಿರಿ ಇರ, ಚಲೋ ಚಲೋ ಅರ್ಬಿ ಹಾಕುವ. ಇನ್ ಮ್ಯಾಗ ನೀ ಆಳಲ್ಲ, ನಮ್ಮ ಮನಿ ಮಗ ಇದ್ದಂಗ. ನಮ್ಮ ಜೀವ ಉಳಿಸಿದ ನಮ್ಮ ಪಾಲಿನ ದೇವ್ರು.
ಹಾ ರೀ.
ಹಾಕುನು.
ಅಲ್ಲ, ಚಿನ್ನು ಹೋಗಿ ಇಷ್ಟೊತ್ತಾಯ್ತು, ಇನ್ನೂ ಬರ್ಲೇ ಇಲ್ಲ. ಹೋದ್ ಕೆಲ್ಸ ಏನಾಯ್ತು ಏನೋ. ಯಾಕೆ ಚಿನ್ನ ಎಷ್ಟೊತ್ತು?
ಕಾಂತೇಶ್, ನಾನು ನೀನು ವಿಷ ಹಾಕಿದ್ ನಮ್ಮ ಮನೇಲಿ ಗೊತ್ತಾಯ್ತು.
ಅಂದ್ರೆ?
ಏನ್ ಮಾಡುದು ಕಾಂತೇಶ್?
ನಿಮ್ಮಿಬ್ಬರ ಮಾಡಿದ ಪ್ಲಾನ್ ಏನಾಯ್ತು? ಸಕ್ಸಸ್ ಆಯ್ತು ಅಥವಾ ಇಲ್ಲ?
ಸಕ್ಸಸ್ ಆಗ್ಲಿಲ್ಲ ಕಾಂತೇಶ್.
ಯಾಕೆ, ಏನಾಯ್ತು?
ನಮ್ಮ ಮನೆ ಆಳಿದಾನಲ್ಲ, ನಾನು ನೀನು ಹಾಕಿದ್ ಪ್ಲಾನ್ ಎಲ್ಲ ಹೋಗಿ ಮನೇಲಿ ಹೇಳ್ಬಿಟ್ಟ ಕಾಂತೇಶ್. ನಮ್ಮಪ್ಪ ನನ್ನ ಹೊಡೆದು ಬಡದು ಹೊರಗ್ ಹಾಕ್ಬಿಟ್ಟಿದ್ದಾರೆ ಕಾಂತೇಶ್.
ಅಂದ್ರೆ ಆಸ್ತಿ ನಿನ್ನ ಹೆಸರಿಗೆ ದಕ್ಕಿಲ್ಲ ಅಂದಂಗ ಆಯ್ತು ಬಿಡು.
ಇಲ್ಲ ಕಾಂತೇಶ್, ಎಲ್ಲಾದ್ರೂ ಹೋಗಿ ದುಡ್ಕೊಂಡ್ ತಿನ್ನೋಣ ಬಾ ಕಾಂತೇಶ್.
ಏನ ದುಡ್ಕೊಂಡ್ ತಿನ್ನೋದ?
ಕಾಂತೇಶ್.
ಇಲ್ಲ ಚಿನ್ನ, ನಿನ್ನ ಆಸ್ತಿ ನಿನ್ನ ಹೆಸರಿಗೆ ದಕ್ಕಿಲ್ಲ ಅಂದ್ಬೇಕ ನಾನು ನಿನಗೆ ದಕ್ಕಂಗಿಲ್ಲ ಅಂತ ತಿಳ್ಕೊ. ನಿನ್ನ ಪಾಡಿಗೆ ನೀನು, ನನ್ ಪಾಡಿಗೆ ನಾನು.
ಕಾಂತೇಶ್.
ನಿನ್ ಪಾಡಿಗೆ ನೀನ್ ದುಡ್ತೇನು, ನನ್ ಪಾಡಿಗೆ ನಾನ್ ದುಡ್ತಿದ್ದೇನೆ. ಹೋಗು.
ಕಾಂತೇಶ್, ಕಾಂತೇಶ್.
ಬಿಡು ಕೈನ.
ಕಾಂತೇಶ್.
ಬಿಡು ಕೈ ಅಂತ ಹೇಳ್ತಾ ಇದೀನಿ.
ಕಾಂತೇಶ್, ಪ್ಲೀಸ್ ನನ್ ಬಿಟ್ಟು ಹೋಗ್ಬ ಕಾಂತೇಶ್.
ಬಿಡು. Good bye.
Kantesh, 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 Kantesh. ಅಯ್ಯೋ ದೇವ್ರೇ, ನನ್ ಪರಿಸ್ಥಿತಿ ಎಲ್ಲಿಗ್ ಬಂತು? ಈ ಕಡೆ ಪ್ರೀತಿಸಿದವನು ಸಿಗ್ಲಿಲ್ಲ, ಈ ಕಡೆ ಅಮ್ಮ ಅಪ್ಪನೂ ಸಿಗ್ಲಿಲ್ಲ. ನಾನೇನ್ ಬದುಕಲ್ಲ, ನಾನು ಎಲ್ಲಾದ್ರೂ ಹೋಗಿ ಸಾಯ್ತೀನಿ. ಏನ್ ಮಾಡ್ಲಿ, ಎಲ್ ಹೋಗ್ಲಿ ನಾ? ಏನ ಈ ಕಡೆ ಪ್ರೀತಿಸಿದವನು ಸಿಗ್ಲಿಲ್ಲ, ಈ ಕಡೆ ಅಪ್ಪ ಅಮ್ಮನು ಕಳ್ಕೊಂಡ್ ಕೂತ್ನಿ. ನನ್ಗೆ ಯಾರಿಲ್ಲ, ನನಗೆ ಬಾವಿನ ಗತಿ. ನಾ ಹೋಗಿ ಬಾವೆಲ್ಲ ಜಿಗಿತೇನ್. ನಮ್ಮಪ್ಪ ಅವ್ ವಿಷ ಹಾಕಿದ ನನ್ ಮೇಲೆ ನಾ ಬದುಕ್ಬಾರ್ದು. ನನ್ನಂತವ್ರು ಈ ಭೂಮಿ ಮೇಲೆ ಇರ್ಬಾರ್ದು, ಇರ್ಬಾರ್ದು. ನನ್ನಂತವ್ರು ಈ ಭೂಮಿ ಮೇಲೆ ಇದ್ದೇನು ಉಪಯೋಗವಿಲ್ಲ. ನಾ ಸಾಯ್ತೀನಿ, ನಾ ಸಾಯ್ತೀನಿ, ನಾ ಸಾಯೋದೇ ಲೇಸು, ನಾ ಸಾಯೋದೇ ಲೇಸು, ನಾ ಸಾಯೋದೇ ಲೇಸು, ನಾನ್ ಜಿಗಿತೀನಿ.
ನಿಲ್ ತಂಗಿ.
ಬಿಡಣ್ಣ.